ಜೈ ಭೀಮ್ ಬಂಧುಗಳೇ, ಏನು ಕೆಲವು ದಿನಗಳಿಂದ ಒಂದಷ್ಟು ರಾಜಕಾರಣಿಗಳಿಗೆ ಥರ ವ್ಯಂಗ್ಯ ಮಾಡೋಂಥದ್ದು, ಮತ್ತು ಇಡಿ ರೈಡ್ ಆಗ್ತಾ ಇರ್ತಕ್ಕಂಥದ್ದು ನಮ್ಮ ಪರಮೇಶ್ವರ್ ಅವ್ರಿಗೆ, ಮತ್ತು ಪ್ರಿಯಾಂಕ ಖರ್ಗೆ ಅವ್ರಿಗೆ ಒಂದು ಆನೆ ನಾಯಿ ಕಥೆಯನ್ನ ಹೇಳ್ತಾ ಇರ್ತಕ್ಕಂಥ ವಿರೋಧ ಪಕ್ಷದ ನಾಯಕ ಚಲವಾದಿ ನಾರಾಯಣ ಸ್ವಾಮಿ ಅವರು, ಈ ರೀತಿ ಘಟನೆಗಳಿಗೆ ಧ್ವನಿ ಮಾಡಲಿಕ್ಕೆ ಮುಂದಾಗ್ತಾ ಇದ್ದಾರೆ ನಮ್ಮ ಮುಖಂಡರುಗಳು. ಸಂತೋಷ ಮಾಡಿ, ನಾವೇನು ಬೇಡ ಅಂತನಲ್ಲ. ನಮಗೂ ಕೂಡ ಅವ್ರ ಮುಖಂಡ್ರೆ, ನಮಗೂ ಕೂಡ ಅವ್ರ ಮೇಲೆ ಒಂದು ಅಭಿಮಾನ ಇದೆ. ಇದೇ ರೀತಿ ಅಭಿಮಾನ ಅವ್ರಿಗೂ ಇರ್ಬೇಕಲ್ವಾ? ಏನ್ ನಮ್ಮ ಮುಖಂಡರು, ನಮ್ಮ ಲೀಡ್ರು ಅಂತೇಳಿ ನಾವು ಅಭಿಮಾನ ತೋರಿಸ್ತಾ ಇದ್ದೀವಿ. ಈ ಅಭಿಮಾನ ಅವ್ರುಗಳಲ್ಲಿ ಇದ್ದು ನಿರಂತರವಾಗಿ ಬಾಬಾ ಸಾಹೇಬ್ರಿಗೆ, ಸಂವಿಧಾನಕ್ಕೆ, ನಮ್ಮ ಈ ದಲಿತ ಸಮುದಾಯದ ಜನಾಂಗಕ್ಕೆ ನಿರಂತರವಾಗಿ ಎಲ್ಲೋ ಒಂದ್ ಕಡೆ ಅವಮಾನಗಳು, ಜಾತಿ ನಿಂದನೆಗಳು ಮಾಡ್ಕೊ ಬರೋವಾಗ ಅವ್ರುಗಳು ಯಾಕೆ ಧ್ವನಿ ಮಾಡಲ್ಲ? ಅದೇ ಅವ್ರಿಗೆ ಯಾರಾದ್ರೂ ವಿರೋಧ ಪಕ್ಷದವ್ರು ಅಂದ್ರೆ, ಮತ್ತೊಬ್ರು ಅಂದ್ರೆ ಅದಕ್ಕೆ ನೀವು ಹೋಗಿ ಕೂಗಾಕೊಂಡು ನಿಂತ್ಕೋತಿರಲ್ಲ. ಆ ಪಾರ್ಟಿನ ಒಂದು ಸ್ಥಾನ ಕೊಟ್ಟಿದ್ದಾರೆ, ಇಲ್ಲ ಎಂ ಎಲ್ ಎನೋ, ಎಂ ಪಿನೋ, ಸಚಿವನೋ, ಶಾಸಕನೋ ಬಂದು ಮೊದ್ಲ ಮೇಲೆ ಕೈ ಹಾಕತಾನೆ, ನಿಮ್ಗೆ ಯಾವ್ದೋ ಒಂದು ಪೋಸ್ಟ್ ಕೊಡ್ತಾರೆ ಅನ್ಕೊಂಡು ನಾಚಿಕೆ ಆಗಲ್ವಾ? ನಿಜವಾದ ಬಾಬಾ ಸಾಹೇಬ್ ಅವರ ಅನ್ಯಾಯಿಗಳ ನೀವು? ಒಬ್ಬ ವ್ಯಕ್ತಿಗೆ ಯಾಕೆ ಸೀಮಿತ ಆಗ್ತಾ ಇದ್ದೀರಿ? ಅವ್ರುಗಳಿಗೆ ಅವ್ರು ಏನ್ ಇವತ್ತಿಂದ್ರೆ ಇಡಿ ರೈಡ್ ಇರ್ಬೋದು, ಸರ್ಕಾರಿ ಅಧಿಕಾರಿಗಳ ಮೇಲೆ ನಮ್ಗೆ ಗೌರವ ಐತೆ. ಅದು ಯಾರೇ ಕಾನೂನಿನ ಚೌಕಟ್ಟಿನಲ್ಲಿ ತಪ್ಪಿತಸ್ಥಿದ್ರು ಅದನ್ನ ತನಿಖೆ ಮಾಡ್ತಾರೆ. ಅದಕ್ಕೆ ಸೂಕ್ತವಾದಂತ ಕಾನೂನು ಚೌಕಟ್ಟಿನಲ್ಲಿ ಅವ್ರಿಗೇನ್ ಶಿಕ್ಷೆ ಆಗ್ಬೇಕು ಆಗ್ತದೆ. ಅದು ಇಷ್ಟೋ ದಿನ ಇಲ್ದಿರೋದು ಈಗಲೇ ಆಗ್ಬೇಕು ಅಂತಂದ್ರೆ ಅದನ್ನು ಚ- ಎಲ್ರಿಗೂ ಚೆನ್ನಾಗಿ ಗೊತ್ತಿದೆ. ಸಾರ್ವಜನಿಕ ವಲಯದಲ್ಲಿ ನೀಟಾಗಿ ಗೊತ್ತಿದೆ. ಪರಮೇಶ್ವರ್ ಅವ್ರಿಗಾಗ್ಲಿ, ನಮ್ಮ ಮಾದೇವಪ್ಪ ಅವ್ರಿಗಾಗ್ಲಿ, ಪ್ರಿಯಾಂಕ್ ಖರ್ಗೆ ಅವ್ರಿಗಾಗ್ಲಿ, ಯಾವ್ದಾದ್ರು ಒಂದು ಸಿ ಎಂ ಸ್ಥಾನ ಅನ್ನೋ ವಿಚಾರ ಬಂದ್ರೆ ಇಂಥ ಒಂದು ಹುನ್ನಾರ ನಡೀತದೆ, ಯಾಕೆ ನಡೀತದೆ ಅಂತಾನೂ ಗೊತ್ತಿದೆ ನಿಮ್ಗಳಿಗೆ. ಆದ್ರೂ ಕೂಡ ನೀವೆಲ್ಲ ಒಂದ್ ಕಡೆ ಹೋಗ್ಬಿಟ್ಟು ಯಾವ ಬೇರೆ ವಿಚಾರನ ತಗೊಂಡು ಕೌಂಟರ್ ಕೊಟ್ಕೊಂಡು ಮಾತಾಡೋರು. ಅದೇ ರೀತಿ ಬನ್ನಿ, ಜನಾಂಗಕ್ಕೆ ತೊಂದರೆ ಆದಾಗ ನೀವೇ ಒಂದೊಂದು ಪಾರ್ಟಿನಲ್ಲಿ ತಾವುಗಳು ಇದ್ದಿರಲ್ಲಪ್ಪ, ಎಸ್ ಸಿ ಮೋರ್ಚು ಮತ್ತೊಂದು ಮೋರ್ಚ್ಗಳು ಅನ್ಕೊಂಡು ನಿಮ್ಗೆ ಕೊಟ್ಟಿರೋದು. ನಿಮ್ಗೇನ್ ಪ್ರಾದೇಶಿಕ ಕಾಂಗ್ರೆಸ್ ಪಾರ್ಟಿಗಳನ್ನ ನಿಮ್ಗೆ ಕೊಟ್ಟಿಲ್ಲ ನಿಮ್ಗೆ. ಮೋರ್ಚೆ ನೀವು ಮೋರ್ಚೆ ಅಷ್ಟೇ, ಅಷ್ಟಕ್ಕೆ ಸೀಮಿತ. ಅಷ್ಟಕ್ಕೆ ನೀವು ಫಿದಾ ಆಗ್ಬಿಟ್ಟು ನೀವು ಅವ್ರುಗಳು ಬಾಲ ಆಗ್ಬಿಟ್ರೆ ಸಮುದಾಯನ ರಕ್ಷಣೆ ಮಾಡೋರು ಯಾರು ನಿಜವಾಗಿ? ಬಾಬಾ ಸಾಹೇಬ್ರ ಆಶಯನ ತರಂತವ್ರು ಯಾರು? ಸಮಾಜದ ಒಳಿತಿಗಾಗಿ ಕೆಲಸ ಮಾಡೋರು ಯಾರು? ಈ ಒಂದು ನಿಮ್ಗೇನಿರ್ತಕ್ಕಂಥ ಅಕ್ಕರೆ ಮತ್ತು ಯೋಚನೆಗಳು ಅವ್ರಿಗೂ ಇರ್ಬೇಕಲ್ವಾ? ಮುಖಂಡರು ಅಂತ ನಾವು ಕೂಗ್ತೀವಿ ಅಂತಂದ್ಮೇಲೆ ಎಲೆಕ್ಷನ್ ಟೈಮ್ನಲ್ಲಿ ಅವ್ನು ಯಾರೋ ಮಣಿಕಂಠ ರಾಥೋಡನವರು ಗುಂಡು ಹೊಡಿತೀನಿ ಅಂತಂದಾಗ ನಾವು ಪಂಜ ಪ್ರತಿಭಟನೆ ಮಾಡಿದೀವಿ. ಆ ಅಭಿಮಾನ ಅವ್ರಿಗೂ ಇರ್ಬೇಕಲ್ವಾ? ಏ ನನ್ಗೇನಾರು ಅಂದ್ರೆ ನಮ್ ಜನಾಂಗ ಬಿಡಲ್ಲಪ್ಪ, ನಮ್ ಜನಾಂಗ ಧ್ವನಿ ಮಾಡ್ತಾರೆ, ನಾನು ಹಂಗೆ ಬದ್ಧತೆಯಲ್ಲಿ ಅವ್ರಿಗೆ ಇರ್ಬೇಕು ಅನ್ನೋದ್ ಬೇಕಲ್ವಾ? ಪ್ರಿಯಾಂಕ ಖರ್ಗೆ ಇವ್ರ ಇವ್ರಿಗೆ ಪರಮೇಶ್ವರ್ ಅವ್ರಿಗೆ ಎಲೆಕ್ಷನ್ ಟೈಮ್ ಕಲ್ಲು ಹೊಡಿತಾರೆ, ಅದಕ್ಕೂ ಪ್ರತಿಭಟನೆ ಮಾಡಿದ್ವಿ ನಾವು. ನಾವು ಅವ್ರ ಮೇಲೆ ತೋರಿಸ್ತಾ ಇರ್ತಕ್ಕಂಥ ಕಾಳಜಿ ಮತ್ತು ಅಕ್ಕರೆ, ಒಂದು ಅಭಿಮಾನನ ಅವ್ರುಗಳು ಯಾಕೆ ನಮ್ಮ ಮೇಲೆ ತೋರ್ಸಲ್ಲ? ಹಂಗಾದ್ರೆ ನಿಮ್ಗೆ ಕುರ್ಚಿಗಳು ಮಾತ್ರ ಸೀಮಿತನಾ? ಅಧಿಕಾರ ಮಾತ್ರ ಸೀಮಿತನಾ? ಸಮುದಾಯದ ಚಿಂತೆ ಇಲ್ವಾ? ಅದ್ರ ಕಡೆ ಗಮನ ಕೊಡಿ.
ನಿರಂತರವಾಗಿ ಯಾವ್ದಾವ್ದೋ ವಿಚಾರಗಳನ್ನ ತಗೊಂಡು ತಾವು ಪ್ರತಿಭಟನೆ ಮತ್ತೊಂದು ಮಾಡೋದೊಂದು ಮಾಡ್ಕೋ ಹೋಗ್ತಾ ಈಗ ತಮ್ಗೆ ಆದಂತ ಒಂದೊಂದು ಖಾತೆಗಳಿದ್ದೀರಿ, ಗೃಹ ಸಚಿವರಿದ್ದೀರಿ. ನಿರಂತರವಾಗಿ ರಾಜ್ಯದಲ್ಲಿ ಕೊಲೆಗಳು ನಡೀತಾ ಇದೆಯಲ್ರಿ. ಎಲ್ಲ ರಸ್ತೆನೆಲ್ಲ ಅನ್ಎಕ್ಸ್ಪೆಕ್ಟೆಡ್ ಆಗಿ ಆಗುವಂತ ಆಕ್ಸಿಡೆಂಟ್ಗಳು ನಡೀತಲ್ಲ, ಆ ರೀತಿ ಕೊಲೆ ಆಗ್ತಾ ಇದೆ. ಯಾವ್ಯಾವ ಜಿಲ್ಲೆಗಳು ನೋಡ್ರೆ ರಾಜಾರೋಷವಾಗಿ ಮುಚ್ಚಿಡ್ಕೊಂಡು ಕತ್ತರಿಸೋದು ಮಟ್ಟದ್ ಮಾಡೋದೆಲ್ಲ ಮಾಡ್ತಾರೆ. ನಿರಂತರವಾಗಿ ಹೆಣ್ಮಕ್ಳುಗಳು ಬಾಡಿಗಳು ಸಿಗ್ತಾ ಇದೆ. ಅದು ನೋಡ್ರಿ ಇನ್ಯಾರೋ ಒಂದಷ್ಟು ಜನ ಅತ್ಯಾಚಾರ ಅಂತಾರೆ, ಅದ್ ಮಾಡ್ರು ಇದು ಮಾಡ್ರು ಅಂತಾರೆ. ಪೊಲೀಸರು ತನಿಖೆನೆಲ್ಲ ಇವರೇ ಜಡ್ಜ್ಮೆಂಟ್. ಪೊಲೀಸರು ತನಿಖೆ ಮಾಡಿ ವರದಿ ಕೊಡಗಂಟ ಜಡ್ಜ್ಮೆಂಟ್ ಕೊಟ್ಬಿಟ್ಟಿರ್ತಾರೆ, ಹಿಂಗೆ ಆಗ್ಬಿಡೋದು ಹಿಂಗೆ ನಡೀತು ಅನ್ಕೊಂಡು. ಇದನ್ನೆಲ್ಲ ನೋಡ್ಬಿಟ್ಬಿಟ್ಟು ನೀವು ನಿಮ್ ನಿಮ್ಮ ರಾಜಕೀಯ ಒಂದು ಹುನ್ನಾರದಲ್ಲಿ ಒಂದಷ್ಟು ನಮ್ಮ ಮುಖಂಡರುಗಳು ಹೋಗ್ತಾ ಇದಾರಲ್ಲ, ನಿಜಕ್ಕೂ ಬೇಸರದ ಸಂಗತಿ. ತಾವೇನು ಇವತ್ತು ದಿನ ಅವ್ರ ಪರವಾಗಿ ಧ್ವನಿ ಮಾಡಿದಿರಿ, ಸಂತೋಷ. ನಾನು ಮೊದಲೇ ಬರ್ದು ಹೇಳಿದೆ, ನಮಗೂ ಕೂಡ ಅವ್ರ ಮೇಲೆ ಅಭಿಮಾನ ಇದೆ. ಹಾಗೇನೆ ನಾವು ಸಂವಿಧಾನದ ಆಶಯಕ್ಕೆ ಕಾನೂನು ಗೌರವ ಕೊಡ್ಬೇಕು ಬಾರದು. ದೇಶ ನಡೀತಾ ಇರೋದು ಯಾವ್ದ್ರಲ್ಲಿ? ನಮ್ಮ ದೇಶದ ನಮ್ಮ ಬಾಬಾ ಸಾಹೇಬ್ ನೀಡಿದಂಥ ಸಂವಿಧಾನದ ಅಡಿಯಲ್ಲಿ. ಸಂವಿಧಾನದ ಅಡಿಯಲ್ಲಿ ಅವ್ರಿಗೆ ಇಡಿ ರೇಡ್ ಮಾಡ್ತಾರೆ ಅಂದ್ರೆ ನೀವು ಧ್ವನಿ ಮಾಡುವಂತವ್ರು ಬನ್ನಿ, ಬಾಬಾ ಸಾಹೇಬ್ರಿಗೆ ಅವಮಾನ ಮಾಡೋದಲ್ಲ, ಆಗ ಧ್ವನಿ ಮಾಡಿ. ಪಕ್ಷದಲ್ಲಿ ತುಂಬಾ ಜನ ಇದ್ದೀರಲ್ವೇ, ಈ ವಿಚಾರಕ್ಕೆ ಯಾಕೆ ಧ್ವನಿ ಮಾಡಲ್ಲ ಅಂತಕ್ಕಂಥದ್ದು ನಮ್ಮ ನೋವು. ಜೊತೆಗೆ ಇನ್ ಮುಂದಿನ ದಿನಗಳಲ್ಲಾದ್ರೂ ದಯವಿಟ್ಟು ಈ ರೀತಿ ಒಂದು ಪಕ್ಷಕ್ಕೆ ಒಬ್ಬ ವ್ಯಕ್ತಿಗಳಿಗೆ ಸೀಮಿತವಾಗದೆ ಸಮುದಾಯದ ಕಡೆ ಎಲ್ಲರೂ ಒಲವು ತೋರಿಸ್ಲಿ. ಈಗ ಆಲ್ರೆಡಿ ಏನೋ ಒಂದು ವಿಚಾರವಾಗಿ ಒಂದು ಒಡಕನ್ನ ತಗೊಬಂದು ಕುಣಿಸಿದ್ದಾರೆ ಸಮಾಜದಲ್ಲಿ. ಇನ್ ಮತ್ ನಾವು ಒಂದಾಗೋದಕ್ಕೆ ಇನ್ನೆಷ್ಟು ವರ್ಷ ಬೇಕೋ ಗೊತ್ತಿಲ್ಲ. ಸುಮಾರು ವರ್ಷಗಳ ಕಾಲದಿಂದನೂ ಒಂದಾಗಕ್ಕೆ ಏನೇನೋ ಪ್ರಯತ್ನ ಪಟ್ಟರು ಆಗಿಲ್ಲ. ಈಗ ದೊಡ್ಡ ಒಂದು ಒಳ ಮೀಸಲಾತಿ ಅಂತಕ್ಕಂಥ ಒಂದು ವಿಚಾರದಲ್ಲಿ ಒಂದು ಒಡಕನ್ನ ತಗೊಬಂದು ಮಡಗಿದಿರಿ. ಎಲ್ಲ ನಾವೆಚ್ಚು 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 ಅಂತ ಕೂತಿದ್ದೀರಿ. ಎಲ್ಲಾರು ನಂಗೆ ಒಂದು ಪ್ರಶ್ನೆ ಕೇಳ್ತೀನಿ ನಾನು ನಿಮ್ಗಳಿಗೆ. ಎಲ್ಲೋ ಒಂದ್ ಕಡೆ ಒಬ್ರು ಹೇಳ್ತಾರೆ ಜೈ ಜೈ ಮಾದಿಗ ಅಂತ, ಇನ್ನೊಬ್ರು ಜೈ ವಲ್ಯ ಅಂತೀರಿ, ಇನ್ನೊಬ್ರು ಜೈ ಕೊರ್ಮ ಅಂತೀರಿ, ಇನ್ನೊಬ್ಬ ಜೈ ವಡ್ಡ ಅಂತೀರಿ, ಇನ್ನೊಬ್ಬ ಜೈ ಬೋಬಿ ಅಂತೀರಿ. ನಿಮ್ಮೆಲ್ರಿಗೂ ಜೈ ಜೈ ಅನ್ನಕ್ಕೆ ಧ್ವನಿ ಕೊಟ್ಟಂತ ಜೈ ಭೀಮ್ನ ಕೂಗೋರು ಯಾರು? ನಿಮ್ಮೆಲ್ರಿಗೂ ಧ್ವನಿ ಕೊಡ್ತಲ್ಲಪ್ಪ ನಾನು ಜೈ ಮಾದಿಗ, ಜೈ ವಲ್ಯ, ಜೈ ಬೋವಿ, ಜೈ ವಡ್ಡ ಅನ್ನಕ್ಕೆ, ಅದಕ್ಕೆ ಧ್ವನಿ ಕೊಟ್ಟಂತ ಜೈ ಭೀಮ್ನ ಘೋಷಣೆಗೆ ಹೋಗೋರು ಯಾರು? ಒಳ ಮೀಸಲಾತಿ ಈ ಸರ್ಕಾರ ಆದೇಶ ಮಾಡುತ್ತೋ ಇಲ್ವೋ ನಂಗೆ ಗೊತ್ತಿಲ್ಲ, ಮುಂದಿನ ವರ್ಷಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ. ಆದರೆ ಈಗ ಆಗಿರ್ತಕ್ಕಂಥ ಒಡಕನ್ನ ಸರಿ ಮಾಡೋರು ಯಾರು? ಎಲ್ಲಿ ಹೋಗ್ತಾ ಇದ್ದೀರಿ ನೀವು? ಏನ್ ಮಾಡಕ್ ಹೊರಟಿದ್ದೀರಿ? ಮಾತಾಡ್ತಾರೆ ಯಾರೋ ನಮ್ಗೆ ಮನುವಾದಿಗಳು ಹಂಗ್ ಮಾಡ್ತಾರೆ, ಇವ್ರು ಹಿಂಗ್ ಮಾಡ್ತಾರೆ, ಯಾರ್ಯಾರು ಮಾಡ್ತಾ ಇಲ್ಲ, ನಮ್ಮವ್ರು ನಮ್ಮನ್ನೇ ಹಾಳು ಮಾಡ್ಕೊಂತ ಇದೀರಿ. ದಯವಿಟ್ಟು ಇದರಿಂದ ಈಚೆ ಬನ್ನಿ. ಬೇರೆಯವ್ರಿಗೆ ನಾವು ಆಹಾರ ಆಗೋದ್ರ ಬದಲು ನಮ್ಮ ನಿಲುವು ಬಾಬಾ ಸಾಹೇಬರ ಕನಸು ಏನಿತ್ತು ಆ ಕಡೆ ಗಮನ ಕೊಡಿ. ಬಸವಣ್ಣ ಅವ್ರ ಸಿದ್ಧಾಂತಗಳೇನಿತ್ತು ಅದಕ್ಕೆ ಬನ್ನಿ, ಬುದ್ಧ ಅವರ ಆಶಯಗಳಿಗೆ ಬನ್ನಿ.
ಅದನ್ ಬಿಟ್ಟು ತಾವುಗಳು ಒಂದ್ ಜನಾಂಗ ಇನ್ನೊಂದ್ ರೀತಿ ಹೋರಾಟ ಮಾಡೋದಂತೆ, ಅವ್ರು ನೋಡ್ಕೊಂಡು ಇವ್ರು ಹೋರಾಟ ಮಾಡೋದಂತೆ, ಇಲ್ಲ ಯಾರಿಗೋ ಒಬ್ಬ ಮಿನಿಸ್ಟ್ರಿಗೆ ಒಂದ್ ಸಮುದಾಯಕ್ಕೆ ಸೇರಿದಂತ ಬಾಯಿ ಬಂದಂಗೆ ಮಾತಾಡೋದಂತೆ, ಏನ್ ಸಿಗುತ್ತೆ ಇದರಿಂದ? ಯಾರು ನೀವು ಹೇಳ್ತಾ ಇದ್ದೀರಿ ಬೇರೆಯವ್ರು ನಮ್ಮನ್ನ ನೋಡ್ಕೊಂಡು ಇದ್ ಮಾಡ್ತಾರೆ, ಮನುವಾದಿಗಳು ಮತ್ತೊಂದು ಮಗದೊಂದು ಹೇಳ್ತಿದೆ, ಅವ್ರುಗಳು ನಾಸ್ಯಪರವಾಗಿದೆ. ಈ ವಾಸ್ತವಾಂಶದಲ್ಲಿ ಹೋಗ್ತಾ ಇರೋಂಥ ಚಳುವಳಿ ಮುಂದಿನ ಪೀಳಿಗೆಗೆ ಒಂದು ಆಶೆ ಆಗಿರ್ಬೇಕು, ಇಲ್ಲ ಸಮುದಾಯಕ್ಕೆ ಒಂದು ರಕ್ಷಣೆ ಆಗಿರ್ತಕ್ಕಂಥ ಒಂದು ಚಳುವಳಿ ಆಗಿರ್ಬೇಕು. ನೀವು ನೋಡ್ರೆ ಹೊರಕ್ ಮಾಡ್ಕೊಂಡು ಹೋಗ್ತಾ ಇರೋ ಚಳುವಳಿ ಆಗ್ತೈತೆ. ವಿಷ ಬೀಜನೇ ಬಿತ್ತಾ ಇದೀವಿ ನಾವು ಯುವ ಪೀಳಿಗೆಯಲ್ಲಿ. ಅವ್ರು ಈ ಜನಾಂಗ ಅಂತೆ, ಈ ಜನಾಂಗ ಅಂತೆ, ಎಸ್ ಸಿ ನಲ್ಲಿ ಇಷ್ಟಿದೆ ಅಂತೆ, ಎಸ್ ಟಿ ನಲ್ಲಿ ಇಷ್ಟಿದೆ ಅಂತೆ. ಜಾತಿಗಳ ಬಗ್ಗೆ ತಿಳಿಸ್ಬೇಕಾ, ಇತಿಹಾಸದ ಬಗ್ಗೆ ತಿಳಿಸ್ಬೇಕಾ? ಹಾ, ಸಮಾಜ ಎಲ್ಲೋಗ್ತಿದೆ ಅನ್ನೋದು ನಿಜಕ್ಕೂ ದುರಂತದ ಸಂಗತಿ. ದಯವಿಟ್ಟು ಎಲ್ಲ ಸಂಘಟನೆಕಾರರುಗಳಲ್ಲಿ ಒಂದು ನಮ್ಮ ಏನು ಮುಖಂಡರುಗಳಿದ್ದೀರಿ, ಜೊತೆಗೆ ಒಂದಷ್ಟು ರಾಜಕೀಯ ಪಕ್ಷಗಳಲ್ಲಿ ತಮ್ಮದೇ ಆದಂತ ಒಂದೊಂದು ತುಕಾಣಿಯಲ್ಲಿದ್ದೀರಿ, ಒಳ್ಳೊಳ್ಳೆ ಸ್ಥಾನದಲ್ಲಿದ್ದೀರಿ. ದಯವಿಟ್ಟು ಎಲ್ಲ ಒಗ್ಗಟ್ಟಾಗಿ ಈ ಒಂದು ವಿಚಾರದ ಕಡೆ ಗಮನ ಕೊಡಿ. ಇಲ್ಲಿ ಯಾರೂ ಹೆಚ್ಚಲ್ಲ, ಯಾರೂ ಕೀಳಲ್ಲ. ಯಾರಿಗೆ ಬಂದ್ರು ಸಮತೋಲನವಾಗಿ ಸಂತೋಷದಿಂದ ಸ್ವೀಕರಿಸುವಂತ ಮನೋಭಾವ ಬರಬೇಕು. ಆ ರೀತಿ ನಾವು ನಮ್ಗೆ ಹೆಚ್ಚು, ನಾವೇ ಚೆನ್ನಾಗಿ, ನಾವೇ ಜಾಸ್ತಿ ಇದ್ದೀವಿ ಅನ್ನೋ ಮನೋಭಾವ ಹೇಳ್ತೀವಿ ಅಂತಂದ್ರೆ ನಾವು ಬಾಬಾ ಸಾಹೇಬ್ರನ್ನ ಫಾಲೋ ಮಾಡಂಗೇ ಇಲ್ಲ, ಅವ್ರನ್ನ ಆರಾಧಿಸಂಗೆ ಇಲ್ಲಪ್ಪ. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅಂತಕ್ಕಂಥ ಸ್ಲೋಗನ್ ನಾವು ಹೇಳಂಗಿಲ್ಲ. ಸಂವಿಧಾನದ ಆಶಯದ ಉಲ್ಟವಾಗಿ ನಾವು ನಡ್ಕೊಂಡಂಗೆ ಆಗ್ಬಿಡ್ತದೆ, ಬಾಬಾ ಸಾಹೇಬ್ರ ಕನ್ಸಿಗೆ ಉಲ್ಟಾ ಮಾಡ್ದಂಗೆ ಆಗ್ಬಿಡ್ತದೆ ಅಂತಕ್ಕಂಥದ್ದು ನನ್ನ ಅನಿಸಿಕೆ. ದಯವಿಟ್ಟು ಈ ಒಂದು ವಿಚಾರವಾಗಿ ಇವತ್ತೆಲ್ಲ ನಾಳೆ ಆಗುತ್ತೆ, ಬೇಕು ಒಳ ಮೀಸಲಾತಿ ನಮ್ಗೆ ಅವ- ಅಗತ್ಯ ಇದೆ. ಮುಂದಿನ ಪೀಳಿಗೆ ನಮ್ಮ ಮಕ್ಕಳು ಶಿಕ್ಷಣಕ್ಕೆ ಆಗ್ಲಿ, ಸರ್ಕಾರಿ ಕೆಲಸಗಳಿಗೆ, ನಮ್ಮ ಸವಲತ್ತುಗಳಿಗೆ ಏನಿದೆ ಅದನ್ನ ತಗೊಳ್ಳೋಣ, ಇಲ್ಲ ಅಂತ ಹೇಳೋಣ, ನಮ್ಮ ಮಕ್ಕಳನ್ನ ನಾವು ಪಡೆಯೋಣ. ಆ ಆತ್ಮ ಪಡೆಯೋ ಹುನ್ನಾರದಲ್ಲಿ ನಾವು ನಮ್ಮಲ್ಲೇ ಒಡಕು ಮಾಡ್ಕೊಳ್ಳೋದು ಸರಿಯಲ್ಲ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಜೊತೆಗೆ ನಮ್ಮ ಚಲವಾದಿ ನಾರಾಯಣ ಸ್ವಾಮಿ ಅವರು ಬಹಳ ಚೆನ್ನಾಗಿ ಆನೆ ಮತ್ತೆ ನಾಯಿ ಕಥೆನ ಹೇಳ್ತಾರೆ. ಸ್ವಾಮಿ, ಒಂದು ಉನ್ನತ ಸ್ಥಾನದಲ್ಲಿದ್ದೀರಿ ತಾವು, ಆನೆ ನಾಯಿ ಕತೆ ಹೇಳೋದ್ನೆಲ್ಲ ಬಿಟ್ಬಿಟ್ಟು ಪಕ್ಷಕ್ಕೆ ಸೀಮಿತ ಆಗ್ಬೇಡಿ, ಒಂದಷ್ಟು ಜನಾಂಗದ ಕಡೆನೂ ಗಮನ ಕೊಡಿ. ಯಾವುದೋ ಒಂದು ಪಕ್ಷದಲ್ಲಿ ಜಾಗ ಕೊಟ್ಟವ್ರೆ ಅಂತ ಅಂದ್ಬಿಟ್ಟು ನೀವು ನಿಮ್ಮನೆಯವ್ರಿಗೆ ಉಕ್ಕ ನಿಂತ್ಕೊಂಡ್ರೆ ಆ ಉಗುಳು ಆರೋದು ನಿಮ್ಗೂ ನಿಮ್ಗೂ ತಡೆದೋದು. ನೀವೇನು ಉಗುಕ್ಕ ನಿಂತಿದ್ದೀರಿ ಇವಾಗ, ಅವ್ರ ಹಿಂಗೆ ಇವ್ರ ಹಿಂಗೆ ಅನ್ಕೊಂಡು ಅದ್ ನಿಮ್ಗೂ ಆರುತ್ತೆ. ಆ ಒಂದು ಗಮನದಲ್ಲಿ ಇಟ್ಕೊಳ್ಳಿ ದಯವಿಟ್ಟು. ಸ್ಥಾನದಲ್ಲಿದ್ದೀರಿ, ಗೌರವ ನಮ್ಗೆ, ಎಲ್ಲಾದ್ರೂ ಇರಿ, ಒಂದ್ ಒಳ್ಳೆ ಸ್ಥಾನದಲ್ಲಿರಿ ಅಂತಕ್ಕಂಥ ಆಶಯ ಪಡೋರು ನಾವು. ಬಟ್ ಎಲ್ಲ ನೀವು ಅಲ್ಲಿ ಹೋಗಿ ಒಂದು ಅಧಿಕಾರ ಚುಕ್ಕಾಣಿ ಹಿಡಿದ್ಮೇಲೆ ನೀವು ವಾಪಸ್ ತಿರುಗಿ ಮನೆಯವ್ರಿಗೆ ಉಗಿತೀರಿ ಅಂದ್ರೆ ಏನರ್ಥ? ಮನೆಯವ್ರಿಗೆ ವ್ಯಂಗ್ಯ ಮಾಡ್ತೀರಿ ಅಂದ್ರೆ ಏನರ್ಥ?
ಅಂತ ಹೇಳಲಿಕ್ಕೆ ಇಚ್ಛಿಸ್ತೀನಿ. ದಯವಿಟ್ಟು ಮುಂದಾದ್ರೂ ಎಲ್ಲರೂ ಒಗ್ಗಟ್ಟಿನ ಕಡೆಗೆ ಗಮನ ಹರಿಸಿ ಅಂತ ಹೇಳಲಿಕ್ಕೆ ಇಚ್ಛಿಸ್ತೀನಿ. ಜೈ ಭೀಮ್. ಖಂಡಿತವಾಗಿ ಎಲ್ಲೋ ಒಂದ್ ಕಡೆ ನಮ್ಮ ಜನಾಂಗನ ಒಂದು ದ್ವೇಷ ಮಾಡ್ಲಿಕ್ಕೆ, ಬಾಬಾ ಸಾಹೇಬ್ರನ್ನ ವಿರೋಧ ಮಾಡ್ಲಿಕ್ಕೆ ಇದು ಒಂದ್ ರೀತಿ ಕಾರಣ. ಅದಕ್ಕೆ ದಯವಿಟ್ಟು ಮಾನ್ಯ ಪೊಲೀಸ್ ಅಧಿಕಾರಿಗಳು ದಯವಿಟ್ಟು ಒಂಚೂರು ಕಡಿವಾಣ ಹಾಕ್ಬೇಕು ಅಂತ ಹೇಳಿ ನಾನು ಮನವಿ ಮಾಡ್ಕೋತೀನಿ ಮೂಲಕ. ಯಾಕಪ್ಪ ಅಂತಂದ್ರೆ ಎಲ್ಲೋ ಒಂದ್ ಕಡೆ ಭೂಗಳ್ರುಗಳದ್ದು ಹಾವಳಿ ಆಗ್ಬಿಟ್ಟಿದೆ. ಅವರು ಬೇರೆ ಯಾವ್ದೋ ಒಂದು ಜನಾಂಗದವ್ರು ಇರ್ತಾರೆ, ಅವ್ರವ್ರ ಜೊತೆ ಅವ್ರು ಫೈಟ್ ಮಾಡ್ಕೊಳ್ಳಿಕ್ ಆಗದೆ ಇರೋಂಥ ಒಂದು ಟೈಮಲ್ಲಿ ಯಾರು ಇರ್ತಾರೆ ಸಂಘಟನೆಕಾರಗಳನ್ನ ಕರ್ಕೊಂಡ್ ಬಂದಲ್ಲಿ ಬಾಬಾ ಸಾಹೇಬ್ರು ಬೋರ್ಡ್ ಹಾಕ್ಸೋಂಥದ್ದು ಯಾರ್ದೋ ಜಾಗಗಳಿಗೆ. ಆಗ ಆಪೋಸಿಟ್ ಮಾಡೇ ಮಾಡ್ತಾರೆ ಅವ್ರು. ಇನ್ನೊಂದು ಜನಾಂಗದವರು ಏ ಅಂಬೇಡ್ಕರ್ ಬೋರ್ಡ್ ಹಾಕ್ಬಿಟ್ಟು ನಾವು ಮುಟ್ಟಂಗಿಲ್ಲ, ಈಗ ನಾವು ತೆಗಿಯಂಗಿಲ್ಲ, ತೆಗೆದ್ರೆ ನಮ್ಗೆ ಕೇಸ್ ಆಗುತ್ತೆ, ಈ ರೀತಿ ಒಂದು ಮೈಂಡ್ ಸೆಟ್ ಮಾಡ್ಕೊಂತಾರೆ ಅವರು. ಹಾಗಾಗಿ ನಮ್ಗೆ ಅಂಬೇಡ್ಕರ್ ಅವ್ರನ್ನ ವಿರೋಧ ಮಾಡ್ತಾರೆ, ಆ ಜನಾಂಗನ ವಿರೋಧ ಮಾಡ್ತಾರೆ. ದಯವಿಟ್ಟು ಇದಕ್ಕೆ ನಮ್ಮ ಮಾನ್ಯ ಪೊಲೀಸ್ ಅಧಿಕಾರಿಗಳು ಇಂಥ ಒಂದು ಭೂಗಳ್ರುಗಳು ಕಡೆ ತಾವು ಗಮನ ಹರಿಸ್ಬೇಕು. ಜೊತೆಗೆ ಸಮಾಜ ಕಲ್ಯಾಣ ಇಲಾಖೆಯವರು ಕೂಡ ಇಂಥ ಒಂದು ಯಾರು ಕೆಲಸ ಮಾಡ್ತಾರೆ, ಯಾವ್ದೋ ಒಂದು ಜಾಗಕ್ಕೆ ಹೋಗ್ಬಿಟ್ಟು ಬೋರ್ಡ್ ಹಾಕಿ ಹಾಕಿ ಬೋರ್ಡ್ ಹಾಕೊಂಡು ನಮ್ದೇ ಜಾಗ ಇಲ್ಲ ನಮಗೆ ಬರ್ಕೊಟ್ಟಿದ್ದಾರೆ, ನಮ್ಮ ತಾತನ್ಗೆ ಹಾಗಾಗಿತ್ತು ಹೀಗಾಗಿತ್ತು ಅಂತಕ್ಕಂಥ ಕಾಂಟ್ರವರ್ಸಿಗಳನ್ನ ಉತ್ಪತ್ತಿ ಮಾಡಿ ಆ ಅಂಬೇಡ್ಕರ್ ಅವರ ಒಂದು ಹೆಸರಿಗೆ ಕಳಂಕ ತರಂಥದ್ದು ಮತ್ತು ಆ ಜನಾಂಗಕ್ಕೇನೆ ಒಂದು ಮಾರಕ ಈ ಒಂದು ಭೂಮಾಫಿಯಾ ದಂಧೆ ಅಂತ ಹೇಳಿ. ಇದೇ ಒಂದು ಆ ಭೂಮಾಫಿಯಾ ಮಾಡೋ ವಿಚಾರದಲ್ಲಿ ಬಾಬಾ ಸಾಹೇಬರು ಫೋಟೋನ ಬಳಕೆ ಮಾಡ್ಕೊಳ್ಳುವಂಥದ್ದು, ಒಂದಷ್ಟು ಸಂಘಟನಾಕಾರಗಳಿಗೆ ಹಣದಾಸೆಯನ್ನ ಆಮಿಷವನ್ನ ಒಡ್ಡಿ ಆ ಒಂದು ವಿಚಾರಗಳಲ್ಲಿ ಭಾಗಿ ಮಾಡ್ಕೊತಾರೆ. ಅಂಥವ್ರ ವಿರುದ್ಧನೂ ಕೂಡ ಸಾರ್ವಜನಿಕರು ದಯವಿಟ್ಟು ತಮಗೆ ಕೈ ಮುಗಿದು ಕೇಳ್ಕೊತೀನಿ, ಯಾರು ಧೃತಿಗೆಡಬೇಡಿ. ಬಾಬಾ ಸಾಹೇಬ್ರ ಆಶಯ ಅಂತದಲ್ಲ, ಇಲ್ಲ ಸಂಘಟನಾಕಾರ ಅಂತಾರಲ್ಲ, ಯಾರೋ ಕೆಲವರು ಆ ರೀತಿ ಇರ್ಬೋದು, ಇಡೀ ಜನಾಂಗನೇ ಕೆಟ್ಟದ್ದು ಅಂತ ಅಂತಕ್ಕದ್ದು ಯೋಚನೆ ಸರಿಯಲ್ಲ. ಆ ರೀತಿ ಯಾವ್ದಾದ್ರು ತಮ್ಮ ಗಮನದಲ್ಲಿದ್ರೆ ಅಂತ ಬಾಬಾ ಸಾಹೇಬ್ರು ಫೋಟೋ ಹಾಕೋದು, ಬುದ್ಧ ಅವ್ರ ಫೋಟೋ ಹಾಕೊಂಡು ಜಾಗಗಳನ್ನ ನಿಮ್ಗೇನಾದ್ರು ತೊಂದರೆ ಮಾಡೋಂಥ ಗಮನದಲ್ಲಿದ್ರೆ ಸಂಬಂಧಪಟ್ಟಂತ ಅಧಿಕಾರಿಗಳು ಸಮಾಜ ಕಲ್ಯಾಣ ಇಲಾಖೆಗೆ, ಪೊಲೀಸ್ ಮಾನ್ಯ ಪೊಲೀಸ್ ಆಯುಕ್ತರಿಗೆ ನೇರವಾಗಿ ಹೋಗಿ ದೂರು ಕೊಡಿ ನೀವು, ಈ ರೀತಿ ನಮ್ಗೆ ಎದುರಿಸ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು. ಹಾಗೂ ಅದೇನಾದ್ರು ನಿಮ್ಗೆ ನ್ಯಾಯ ಸಿಕ್ಕಿಲ್ಲ ಅಂತಂದ್ರೆ ನನ್ನ ಒಂದು ಸಾಮಾಜಿಕ ಜಾಲತಾಣದಲ್ಲಿ ನನ್ನ ದೂರವಾಣಿ ಸಂಖ್ಯೆ ಇರ್ತದೆ, ತಾವು ದಯವಿಟ್ಟು ನನ್ನನ್ನು ಸಂಪರ್ಕಿಸ್ಬೋದು. ಯಾಕೆಂತಂದ್ರೆ ಬಾಬಾ ಸಾಹೇಬ್ರ ಮೇಲೆ ಗೌರವ ಇರಬೇಕು, ಎದುರುಬಾರ್ದು, ಯಾರನ್ನು ಭಯ ಎಲ್ಲ ಫೋಟೋ ಹಾಕ್ಬಿಡೋದಪ್ಪ ನಮ್ಮ ಕೇಸ್ ಆಗ್ತದೆ ನಾವು ತೆಗಿಯಕ್ ಹೋದ್ರೆ ಅಂತ ಹೇಳಿ ಭಯ ಬೀಳುವಂಥದ್ದು ವಾತಾವರಣ ಆಗ್ಬಾರ್ದು ಅಂತಕ್ಕಂಥ ನಮ್ಮ ಆಶಯ. ಆ ಜನಾಂಗದ ಮೇಲೆ ಅಕ್ಕರೆ ಇರಬೇಕು, ಗೌರವ ಇರಬೇಕು, ವ್ಯಕ್ತಿ ಗೌರವ ಬೇಕು. ಭ್ರಾತೃತ್ವ ಅನ್ನೋ ಪದ ಬಳಸಿರೋದು ಹಂಗಾಗಿ ಒಂದು ಸಮಾನತೆಯಲ್ಲಿ ಬದುಕಬೇಕು ಅಂತ. ಬಟ್ ಎಲ್ಲ ಒಂದು ಜನಾಂಗನ ದ್ವೇಷಿಸ್ತಾರೆ ಅಂತಂದ್ರೆ ಈ ಒಂದು ವಿಚಾರವು ಬಹುಮುಖ್ಯ ಅಂತೇಳಿ ನಾನು ಭಾವಿಸ್ತೀನಿ. ದಯವಿಟ್ಟು ಆ ರೀತಿ ಯಾವ್ದಾದ್ರು ವಿಚಾರಗಳು ತಮ್ಮ ಗಮನದಲ್ಲಿದ್ರೆ ನಾನು ಹೇಳ್ದಾಗೆ ದೂರು ಕೊಡಿ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ. ಹಾಗೂ ನಿಮ್ಗೆ ನ್ಯಾಯ ಸಿಕ್ಕಿಲ್ಲ ಅಂತಂದ್ರೆ ನಮ್ಮ ಒಂದು ಸೋಷಿಯಲ್ ಮೀಡಿಯಾ ಐಡಿ ಮೇಲೆ ನಂಬರ್ ಇರುತ್ತೆ, ತಾವು ಸಂಪರ್ಕಿಸ್ಬೋದು ಅಂತ ಹೇಳಿ ತಿಳಿಸ್ತೇನೆ. ಜೈ ಭೀಮ್, ನಮೋ ಬುದ್ಧಾಯ. M.Manjunatha, ರಾಜ್ಯ ಸಂಘಟನಾ ಕಾರ್ಯದರ್ಶಿ, ಮೈಸೂರು ಗಾಂಧಿನಗರ.